ನಮಸ್ಕಾರ. ನಾನು ಮೊದಲಿಗೆ ಹೇಳಿದ್ದೆ ಪ್ರಾಯಶಃ ಇನ್ನೊಂದು ವಿಡಿಯೋ ಮಾಡೋದಿಲ್ಲ ಅಂತ ಹೇಳಿ. ಯಾಕೆ ಅಂದರೆ ನಾಗೇಂದ್ರಾಚಾರ್ಯ ಅವರು ನನ್ನ ವಿಡಿಯೋಗೆ ರೆಸ್ಪಾನ್ಸ್ ಕೊಡ್ತಾರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ಒಂದು ವಿಡಿಯೋ ಮಾಡಿದ್ದಾರೆ, ಅದಕ್ಕಾಗಿ ನಾನು ಇದಕ್ಕೆ ಇನ್ನೊಂದು ವಿಡಿಯೋ ಮಾಡೋ ಅಗತ್ಯ ಬಂದಿದೆ. ಅವರು ನನ್ನ ವಿಡಿಯೋದಲ್ಲಿ ಒಂದು ತೆಲುಗು ಭಾಷೆಯನ್ನು ಉಪಯೋಗ ಮಾಡಿ ಮಾತಾಡಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ಭಾಷೆ, ಇಷ್ಟವಾದ ಭಾಷೆಯಲ್ಲಿ ಬೇರೆಯವರು ಯಾರನ್ನು ಮಾತಾಡಿದ್ರೆ ಸಹಜವಾಗಿ ಸಂತೋಷ ಆಗುತ್ತೆ. ಇರಲಿ, ಮುಖ್ಯವಾಗಿ ವಿಷಯಕ್ಕೆ ಬಂದರೆ ಅವರು ನನ್ನ ವಿಡಿಯೋನ ಮಾಡಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಇದನ್ನು ಒಂದು ಕಾಮಿಡಿ ವಿಡಿಯೋ ಥರ ಟ್ರೀಟ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಮುಂಚಿತಾಗಿ ರಾಮಾಯಣದಿಂದ ಒಂದು ಯುದ್ಧ ಪ್ರಸಂಗ ಹೇಳಿ ಇದೊಂದು ಹಾಸ್ಯಾಸ್ಪದವಾದ ವಿಷಯ ಅಂತ ತೆಗೆದಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನಾನು ಲೌಕಿಕವಾದ ಒಂದು ದೃಷ್ಟಾಂತ ಕೊಡ್ತೀನಿ. ಅವರು ಪುರಾಣದಲ್ಲಿ ನಿಷ್ಣಾತರು, ಹಾಗಾಗಿ ಅವರು ಪುರಾಣದಿಂದ ಒಂದು ಕೋಟ್ ಮಾಡಿದ್ದಾರೆ. ನಾನು ಒಂದು ಲೌಕಿಕವಾದ ದೃಷ್ಟಾಂತವನ್ನು ಕೊಡ್ತೀನಿ. ರೀಸೆಂಟಾಗಿ ಆಪರೇಷನ್ ಸಿಂಧೂರ್ ನಡೀತು. ನಮ್ಮ ದೇಶ ಭಾರತ ದೇಶ ಪಾಕಿಸ್ತಾನ್ ಮೇಲೆ ಆಪರೇಷನ್ ಸಿಂಧೂರ್ ಮಾಡಿದ ಕಾಲಕ್ಕೆ ಅವ್ರ ಏರ್ ಬೇಸಸ್ನೆಲ್ಲ ಅಟ್ಯಾಕ್ ಮಾಡಿದೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅವರು ಕೆಲವು ಡ್ರೋನ್ಸನ್ನು ಕಳಿಸಿದ್ದಾರೆ. ಆ ಡ್ರೋನ್ಸನ್ನು ನಮ್ಮದೇ ಆದ S-400 ಎಂಬ ಮಿಸೈಲ್ ಸಿಸ್ಟಮು ಎಲ್ಲದನ್ನು ಧ್ವಂಸ ಮಾಡಿದೆ. ಆದರೂ ಅವ್ರ ಜನಕ್ಕೆ ಸಂತೋಷ ಕೊಡಲಿಕ್ಕೆ, ಅಂದರೆ ಪಾಕಿಸ್ತಾನ್ ಜನಾಂಗಕ್ಕೆ ಸಂತೋಷ ಕೊಡಲಿಕ್ಕೆ ಅವರು ನಾವು ಈ S-400 ಎಂಬ ಮಿಸೈಲ್ ಸಿಸ್ಟಮ್ನ ನಾಶ ಮಾಡಿದ್ದೀವಿ ಅಂತ ಅವರು ಸ್ಟೇಟ್ಮೆಂಟ್ಗಳು ಕೊಟ್ಟುಕೊಂಡರು. ಅಲ್ಲಿ ಕೆಲವು ಆಫೀಸರ್ಸ್ಗೆ ಈ ಪರ್ಸನೇ ಈ S-400ನ ಧ್ವಂಸ ಮಾಡಿದ್ದು ಅಂತ ಹೇಳಿ ಮೆಡಲ್ಸ್ ಕೂಡ ಕೊಟ್ಟಿದ್ದಾರೆ. ಅದಾದ ನಂತರ ಮೋದಿಜಿ ಅವರು ಅದೇ S-400 ಇದ್ದ ಜಾಗಕ್ಕೆ ಹೋಗಿ ಅದು ಪ್ರಪಂಚಕ್ಕೆ ಕಾಣೋ ಥರನೇ ನಿಂತು ಒಂದು ಪ್ರಸಂಗ ಮಾಡಿದ್ದಾರೆ. ಅಂದರೆ ಪಾಕಿಸ್ತಾನ್ ಅವರು ಮಾಡೋ ಅಪಪ್ರಚಾರ ಏನು ಅಂತ ತೋರಿಸಿಕೊಡೋದಕ್ಕೆ. ಅದೇ ಥರ ನಾಗೇಂದ್ರಾಚಾರ್ಯರು ಕೂಡ ಮಾಡ್ತಾ ಇದ್ದಾರೆ. ನಾನಿಲ್ಲಿ ನಾಗೇಂದ್ರಾಚಾರ್ಯರನ್ನು ಪಾಕಿಸ್ತಾನ ಅವರ ಜೊತೆಗೆ ಕಂಪೇರ್ ಮಾಡ್ತಾ ಇಲ್ಲ, ನಾಗೇಂದ್ರಾಚಾರ್ಯರ ಅಪ್ರೋಚ್ ಅದೇ ಥರ ಇದೆ ಅಂತ ಹೇಳ್ತಾ ಇದ್ದೇನೆ. ಅದು ಹೇಗೆ ಅಂತ ನಾನು ತೋರಿಸ್ತೇನೆ. ಮುಖ್ಯವಾಗಿ ನನ್ನ ಕಾಮಿಡಿ ವಿಡಿಯೋದಲ್ಲಿ ಏನೇನು ಪ್ರಸ್ತಾವನೆಗಳು ಇಟ್ಟಿದ್ದಾರೋ ಅದರ ಬಗ್ಗೆ ನಾನು ಮಾತಾಡ್ತೇನೆ. ನಾನು ಮದಭಾವಿ ಆಚಾರ್ಯರನ್ನು ನನ್ನ ಆರ್ಗ್ಯುಮೆಂಟ್ನಿಂದ ಖಂಡನ ಮಾಡಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಇದನ್ನು ನಾನು ತಪ್ಪು ಅಂತ ಹೇಳ್ತೇನೆ. ಹೇಗೆ ನೋಡೋಣ. ಮುಂಚಿತಾಗಿ ಒಂದು ನನ್ನ ಮಿಸ್ಟೇಕ್ ನಾನು ಅಕ್ಸೆಪ್ಟ್ ಮಾಡಬೇಕು. ನಾನು ಯಾವುದಾದ್ರೂ ಸ್ಕ್ರೀನ್ಶಾಟ್ ಕೊಟ್ಟಿದ್ದೀನೋ ಅದು ನಾಗೇಂದ್ರಾಚಾರ್ಯರ ಮಾತು ಅಂತ ತಿಳ್ಕೊಂಡು ಆ ಸ್ಕ್ರೀನ್ಶಾಟ್ ಹಾಕಿದ್ದೆ, ಅದು ನನ್ನದೇ ಮಿಸ್ಟೇಕು. ಅದನ್ನು ನಾನು ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಇದು ಮುಖ್ಯವಾಗಿ ನಾಗೇಂದ್ರಾಚಾರ್ಯರು ಮದಭಾವಿ ಆಚಾರ್ಯರ ಮೇಲೆ ಮಾಡಿದ ಪೂರ್ವಾಗ್ರಹ ಎಂಬ ಆರೋಪಣ ಮಾತ್ರ.
ಈಗ ವಿಷಯದಲ್ಲಿ ಬಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನಾವು ಹೇಳೋ ಮಾತೇ ಇವರಿಗೆ ಅರ್ಥನೇ ಆಗ್ತಾ ಇಲ್ಲ, ಎಷ್ಟು ಹೇಳಿದ್ರೂ ಅರ್ಥ ಆಗ್ತಾ ಇಲ್ಲ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಾಗೇಂದ್ರಾಚಾರ್ಯ ಅವರು ಅರ್ಥ ಮಾಡ್ಕೋಬೇಕಾಗಿದ್ದ ವಿಷಯ ಏನಂದರೆ, ಇಲ್ಲಿ ಎರಡು ಸಿನಾರಿಯೋಗಳಿದೆ. ಅದು ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆಲ್ಲರಿಗೂ ಅರ್ಥ ಆಗತ್ತೆ, ನಾಗೇಂದ್ರಾಚಾರ್ಯರಿಗೆ ಏನೂ ಅರ್ಥ ಆಗಿಲ್ಲ ಎಂಬ ವಿಷಯ. ಸಿನಾರಿಯೋ 1, ನಮ್ಮ ವಿಷಯ ನಾವು ಯಾವುದನ್ನು ಪ್ರಮಾಣ ಅಂತ ಒಪ್ಪುತ್ತೀವೋ ಅದಕ್ಕೆ ಎಕ್ಸ್ಟರ್ನಲ್ ಸೋರ್ಸಿಂದ ಯಾವುದಾದರೂ ಸಪೋರ್ಟಿಂಗ್ ಎವಿಡೆನ್ಸ್ ಸಿಕ್ಕಿರೆ ಅದು ಸಿನಾರಿಯೋ 1. ಅಂದರೆ ಬೇರೆಯವರ ಗ್ರಂಥದಲ್ಲಿ ಇರುವ ನಮಗ ಅನುಕೂಲವಾಗಿ ನಮ್ಮ ವಿಷಯನ ಸಮರ್ಥನ ಮಾಡೋ ಪಾಯಿಂಟ್ಸ್ ಏನಿದೆಯೋ ಅದನ್ನು ನಾವು ಆಕ್ಸೆಪ್ಟ್ ಮಾಡ್ತೀವಿ. ಅಲ್ಲಿ ಆ ಪುಸ್ತಕನ ಗ್ರಂಥನ ಸಮಗ್ರವಾಗಿ ಸಮೂಲವಾಗಿ ನಾವು ಒಪ್ಪೋದಿಲ್ಲ, ನಮಗೆ ಬೇಕಾಗಿದ್ದ ಅಂಶವನ್ನು ಒಪ್ಪುತ್ತೀವಿ. ಇದು ಸಿನಾರಿಯೋ 1. ಸಿನಾರಿಯೋ 2, ಇಲ್ಲೇ ನಾಗೇಂದ್ರಾಚಾರ್ಯರು ಎಡವಿದ್ದು. ಇಲ್ಲಿ ಏನಾಗಿದೆ, ಮದಭಾವಿ ಆಚಾರ್ಯರು ಹೇಳಿದ ಪ್ರಶ್ನ ವಿರೋಧ ನಾರಾಯಣಾಚಾರ್ಯರ ವಾಕ್ಯ ವರ್ಸಸ್ ನಾರಾಯಣಾಚಾರ್ಯರ ವಾಕ್ಯ ಅದು ಬಂದಿದೆ. ಇಲ್ಲಿ ಎಕ್ಸ್ಟರ್ನಲ್ ಅಲ್ಲ. ಇಲ್ಲಿ ನಾನು ಎರಡು, ಇದು ಒಂದನ್ನು ಒಪ್ಪುತ್ತೀನಿ ಒಂದನ್ನು ಒಪ್ಪಲ್ಲ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ, ಎರಡೂ ಒಪ್ಪಲೇಬೇಕು. ಇಲ್ಲಿ ನಾಗೇಂದ್ರಾಚಾರ್ಯರು ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಸಮರ್ಥನೂ ಮಾಡಿದ್ದಾರೆ, ಅದು ನಾನು ಆಕ್ಸೆಪ್ಟ್ ಮಾಡ್ತೀನಿ. ಇಲ್ಲಿ ಶ್ರೀ ನಾರಾಯಣಾಚಾರ್ಯರ ಮಾತು ವರ್ಸಸ್ ಶ್ರೀ ನಾರಾಯಣಾಚಾರ್ಯರ ಮಾತು ವಿವಾದ ಬಂದ ಕಾಲಕ್ಕೆ ಒಂದು ಮಾತನ್ನು ಒಪ್ಪುತ್ತೀನಿ ಇನ್ನೊಂದು ಮಾತನ್ನು ಒಪ್ಪಲ್ಲ ಅನ್ನಲಿಕ್ಕೆ ಬರೋದಿಲ್ಲ ಎಂಬುದು ಮದಭಾವಿ ಆಚಾರ್ಯರ ಪ್ರಸ್ತಾವನೆ. ಅದು ಅತ್ಯಂತ ಸಹೇತುಕವಾದ ಪ್ರಶ್ನೆ. ಇದಕ್ಕೆ ನಾಗೇಂದ್ರಾಚಾರ್ಯರು ಇನ್ನೊಂದು ವಿಡಿಯೋದಲ್ಲಿ ಅದಕ್ಕೆ ಹೀಗೆ ಅರ್ಥ ಮಾಡ್ಕೋಬಾರ್ದು, ನಮ್ಮ ನಿಲುವು ಏನು ಅಂತ ಬೇರೆ ಉತ್ತರನೂ ಕೊಟ್ಟಿದ್ದಾರೆ. ಅದು ಮತ್ತೆ ಟೆಂಪ್ಲೇಟಲ್ಲಿ ಫಿಟ್ ಆಗೋ ಥರ ಇದು ಲೋಕ ವಿಡಂಬನೆ ಅದಂತ ಹೇಳಿದ್ದಾರೆ. ಆದರೂ ಅವ್ರ ಅಪ್ರೋಚ್ ಕರೆಕ್ಟ್ ಇದೆ, ಅವ್ರ ಮೆಥಡ್ ಕರೆಕ್ಟ್ ಇದೆ. ಯಾಕಂದರೆ ಇದು ಪ್ರಮಾಣ ಅಲ್ಲ ಅಂತ ಅವರೇನು ಹೇಳಿಲ್ಲ, ಆದರೂ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಅಲ್ಲಿಗೆ ನಿಲ್ಲಿಸಬೇಕಾಗಿತ್ತು. ಅಲ್ಲಿ ಇಲ್ಲಿ ಇವರು ಎಡವಿದ್ದಾರೆ. ಒಂದು ಕಡೆ ಪ್ರಮಾಣ ಅಂತ ಹೇಳಿದ್ರೆ ಅವ್ರ ವಿಷಯಕ್ಕೆ ಬಂದರೆ ಪ್ರಮಾಣ ಅಂತ ಒಪ್ಪೋದಿಲ್ಲ, ನಮ್ಮ ವಿಷಯಕ್ಕೆ ಬಂದರೆ ಪ್ರಶ್ನೆ ಮಾಡ್ತಾರೆ ಅಂತ, ಇದು ಪೂರ್ವಾಗ್ರಹ ಅಂತ ಹೇಳ್ತಿದ್ದಾರೆ. ಇಲ್ಲಿ ಎರಡು ಸಿನಾರಿಯೋಗಳೆಂಬ ವಿಷಯವನ್ನೇ ಅರ್ಥ ಮಾಡಿಕೊಂಡಿಲ್ಲ ನಾಗೇಂದ್ರಾಚಾರ್ಯ ಅವರು. ನಾನಿಷ್ಟು ಮುಂಚೆ ಹೇಳಿದನಲ್ಲ, ಸಿನಾರಿಯೋ 1 ಎಕ್ಸ್ಟರ್ನಲ್ ಎವಿಡೆನ್ಸ್, ಅಲ್ಲಿ ನಾವು ಎಲ್ಲವನ್ನೂ ಒಪ್ಪೋ ಅಗತ್ಯ ಇಲ್ಲ. ಸಿನಾರಿಯೋ 2 ನಮ್ಮವರೇ ಮಾತು, ನಮ್ಮ ಮಾತಿಗೆ ವಿರೋಧ ಬಂದ ಕಾಲಕ್ಕೆ ಅದನ್ನು ಹೇಗೆ ಅರ್ಥ ಮಾಡ್ಕೋಬೇಕೆಂಬ ಹೇಳೋದು ಅದು ಬೇರೆ. ಅದು ನಾನು ಇಷ್ಟ ಮುಂಚೆ ಹೇಳಿದಂಗೆ ಅದನ್ನು ಒಪ್ಪುತ್ತೀನಿ. ಬಟ್ ಇಲ್ಲಿ ಪೂರ್ವಾಗ್ರಹ ಏನೂ ಇಲ್ಲ, ಅವ್ರ ಪ್ರಶ್ನೆ ಸಹೇತುಕವಾಗಿದೆ, ಈವಾಗೂ ಕರೆಕ್ಟಾಗಿ ಇದೆ. ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀರಿ, ಅದು ನಿಜ. ಅಲ್ಲಿ ಇಲ್ಲಿ ಪೂರ್ವಾಗ್ರಹ ಪ್ರಸ್ತಾವನೆ ಇಲ್ಲ. ಎಲ್ಲರಿಗೆ ಪೂರ್ವಾಗ್ರಹ ಪೂರ್ವಾಗ್ರಹ ಅಂತ ಹೇಳ್ತಾ ಹೋಗ್ತಾ ಇದ್ದೀರಿ. ಇದು ಹೇಗಿದೆ ಅಂದರೆ, ಒಂದು ಕರೋನಾ ಇನ್ಫೆಕ್ಟ್ ಆಗಿದ ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಹೋದ ಡಾಕ್ಟರ್ಗೆ ಕರೋನಾ ಇನ್ಫೆಕ್ಟ್ ಆದಂತೆ ನಾನು ಎಲ್ಲರ ಪೂರ್ವಾಗ್ರಹ ಪರಿಹಾರ ಮಾಡ್ತೀನಿ ಅಂತ ಬಂದು ನೀವೇ ಪೂರ್ವಾಗ್ರಹಕ್ಕೆ ಒಳಗಾಗಿದ್ದೀರಿ. ಇಷ್ಟಕ್ಕಂತ ಕಾಮಿಡಿ ಇನ್ನೊಂದು ಇರುತ್ತೆ ಆಚಾರ್ಯರೇ.
ಮತ್ತೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಆಚಾರ್ಯರ ನಿರ್ಣಯಕ್ಕೆ ಅನುಸಾರವಾಗಿದ್ದ ವಿಷಯನ ಮಾತ್ರ ಪ್ರಮಾಣ ಅಂತ ಒಪ್ಪುತ್ತೀವಿ, ವಿರೋಧ ಬಂದ ಕಾಲಕ್ಕೆ ಒಪ್ಪೋದಿಲ್ಲ ಅಂತ. ಅದು ನಿಜ, ಅದು ಎಲ್ಲರೂ ಒಪ್ಪೋ ಮಾತೇ. ಅದು ಇಲ್ಲಿ ಅಪ್ರಸ್ತುತ. ಮಧ್ವಾಚಾರ್ಯರು ಏನಾದರೂ ರಾಜರ ನಿರ್ಣಯ ಬಗ್ಗೆ ಹೌದೋ ಅಲ್ಲವೋ ಅಂತ ಏನಾದರೂ ಹೇಳಿದ್ದಾರಾ? ಇಲ್ಲಲ್ಲ. ಇಲ್ಲಿ ಆ ಪ್ರಸ್ತಾವನೆ ಯಾಕೆ ಬಂತು? ಜನಗಳನ್ನ ಕನ್ಫ್ಯೂಸ್ ಮಾಡಿ ಹಾದಿ ತಪ್ಪಿಸೋ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ? ಅದು ಎಲ್ಲರೂ ಒಪ್ಪೋ ವಿಷಯನೇ. ಮಧ್ವಾಚಾರ್ಯರ ಮಾತನ್ನು ಎಲ್ಲರೂ ಶಿರೋಧಾರ್ಯವಾಗಿ ಇಟ್ಕೊಂತಾರೆ, ಅವ್ರ ಮಾತನ್ನೇ ಪ್ರಮಾಣವಾಗಿ ತಗೊಂತಾರೆ. ಅವರು ತಮ್ಮ ಮಾತಂತ ಹೇಳೋದಿಲ್ಲ, ಎಲ್ಲದಕ್ಕೂ ವೇದಗಳು ಪುರಾಣಗಳ ಒಂದು ಎವಿಡೆನ್ಸನ್ನಾಗಿ ಕೊಡ್ತಾರೆ. ಅದೆಲ್ಲ ಗೊತ್ತಿದ್ದ ವಿಷಯನೇ. ಅದು ಇಲ್ಲಿ ಯಾಕೆ ತರಬೇಕು? ನಮಗೆ ಗೊಂದಲ ಇಲ್ಲ ಅಂತ ಹೇಳ್ತಾ ಗೊಂದಲವನ್ನು ಯಾಕೆ ಕ್ರಿಯೇಟ್ ಮಾಡಬೇಕು ನೀವು? ಪೂರ್ಣವಾಗಿ ಅಪ್ರಸ್ತುತವಾದ ವಿಷಯ. ಜನಗಳನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಮಾತ್ರ ನೀವು ಇದನ್ನು ಯೂಸ್ ಮಾಡಿದ ಹಾಗೆ ಕಾಣಿಸ್ತಿದೆ. ಈ ಎರಡು ಸಿನಾರಿಯೋಸ್ನು ಸ್ಪಷ್ಟವಾಗಿ ನೋಡಿದ ಮೇಲೆ ನಮಗೆ ಅರ್ಥ ಆಗೋದಿದೆ, ಮದಭಾವಿ ಆಚಾರ್ಯರ ಪ್ರಶ್ನೆ ಸಹೇತುಕವಾಗಿದೆ, ಅವರಿಗೆ ಪೂರ್ವಾಗ್ರಹ ಇಲ್ಲ. ಅವರಿಗೆ ಪೂರ್ವಾಗ್ರಹ ಇದೆ ಅಂತ ಹೇಳಿ ನಾಗೇಂದ್ರ ಆಚಾರ್ಯರೇ ಎಡವಿದ್ದಾರೆ. ಯಾಕಂದರೆ ಅವರಿಗೆ ಆ ಎರಡು ಸಿನಾರಿಯೋಸಲ್ಲಿ ವ್ಯತ್ಯಾಸ ಗೊತ್ತಾಗಿಲ್ಲ. ಇದರಿಂದ ಏನು ಸಿದ್ಧವಾಗುತ್ತದೆ? ಮದಭಾವಿ ಆಚಾರ್ಯರ ಮಾಡಿದ್ದ ಪ್ರಶ್ನೆ ಸಹೇತುಕವಾಗಿದೆ, ಆ S-400 missile ಥರ ದೃಢವಾಗಿದೆ, ನಾಶವಾಗದೇ ಇದೆ. ಮತ್ತು ಇನ್ನು ನನ್ನ ಉಳಿದ ಪ್ರಶ್ನೆಗಳಿಗೆ ಯಾವುದಕ್ಕೂ ಉತ್ತರ ಕೊಡದೆ ಕಡೆಗೆ ಒಂದು ಪಾಯಿಂಟ್ ಅವರು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಅವ್ರು ಏನು ಹೇಳ್ತಾರೆ, ನಾನೊಂದು ಪುಸ್ತಕ ಬರೆಯೋನಿದ್ದೇನೆ, ಆ ಪುಸ್ತಕದಲ್ಲಿ ನಿಮ್ಮ ಉಳಿದ ಎಲ್ಲ ಪ್ರಶ್ನೆಗಳಿಗೆ ಸಮಾಧಾನ ಸಿಗತ್ತೆ ಅಂಬೋ ಥರ ಒಂದು ಸ್ಟೇಟ್ಮೆಂಟ್ ಅದರಲ್ಲಿ ವಿಡಿಯೋದಲ್ಲಿ ಕೊನೆಗೆ ಫ್ಯೂ ಸೆಕೆಂಡ್ಸಲ್ಲಿ ಬರುತ್ತೆ, ಆ ಥರ ಮಾಡಿದ್ದಾರೆ. ಇದು ಮತ್ತೆ ಅವರು ಜಾರ್ಕೊಂಬೋ ಪ್ರಯತ್ನ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಅವರು ಸಾಕಷ್ಟು ಆಡಿಯೋಗಳನ್ನು ನಾನು ಕೇಳಿದ್ದೀನಿ, ಅದರಲ್ಲಿ ನಾನು ಈ ವಿಷಯದಲ್ಲಿ ತುಂಬ ಚರ್ಚೆ ಮಾಡೋನಿದ್ದೀನಿ, ಇದನ್ನು ನಾನು ಪ್ರೂವ್ ಮಾಡೋನಿದ್ದೀನಿ, ಇದರ ಮೇಲೆ ನಾನು ಪುಸ್ತಕ ಬರೆಯೋನಿದ್ದೀನಿ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ. ಅದರಲ್ಲಿ ಒಂದೋ ಎರಡೋ ನಿಜ ಆಗಿರಬಹುದು, ಉಳಿದದ್ದು ಯಾವುದೂ ನಾನು ನೋಡಿಲ್ಲ, ಬೇರೆ ಯಾರು ಕಂಡಿದ್ದಾರೋ ನನಗೂ ಗೊತ್ತಿಲ್ಲ. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಯಾಕೆ ಜಾರುಕೊಂತ ಇದ್ದೀರಿ ನಾಗೇಂದ್ರಾಚಾರ್ಯ ಅವರೇ? ತೆಲುಗುದಲ್ಲಿ ಒಂದು ಗಾದೆ ಮಾತು ಇದೆ, 6 నెలల తర్వాత ఎవడు రాజో ఎవడు మంత్ರೋ ఎవడికి తెలుసు ಅಂದ ಹಾಗೆ ನೀವು ಯಾವಾಗ ಪುಸ್ತಕ ಬರೀತಿರೋ, ಅದರಲ್ಲಿ ನನ್ನ ಪ್ರಶ್ನೆಗಳಿಗೆ ಯಾವಾಗ ಉತ್ತರ ಕೊಡ್ತಿರೋ ಯಾರು ಬಲ್ಲರು. ಪಾಕಿಸ್ತಾನ ದೇಶದವರು ತಮ್ಮ ಜನಾಂಗಕ್ಕೆ ಫಾಲ್ಸ್ ಇನ್ಫಾರ್ಮೇಷನ್, ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಟು ಅವರಿಗೆ ಹೇಗೆ ಸಂತೋಷ ಪಡಿಸ್ತಾರೋ ಅದೇ ಥರ ನಾಗೇಂದ್ರಾಚಾರ್ಯ ಅವರು ಕೂಡ ತಮ್ಮ ಫಾಲೋವರ್ಸ್ನ ಸಂತೋಷ ಪಡಿಸಲಿಕ್ಕಾಗಿ ಈ ಥರ ಫಾಲ್ಸ್ ಮಿಸ್ಇನ್ಫಾರ್ಮೇಷನ್ ಸ್ಟೇಟ್ಮೆಂಟ್ಸ್ನ ಕೊಡ್ತಾ ಇದ್ದಾರೆ.
ಆ ಸ್ಟೇಟ್ಮೆಂಟ್ಸ್ ನೋಡಿ ಜನಗಳು ಕೂಡ ಸಂತೋಷ ಪಡ್ತಾ ಇದ್ದಾರೆ. ಹೇಗೆ ಅಂತೀರಾ? ನೋಡಿ, ಆ ನನ್ನ ಕಾಮಿಡಿ ವಿಡಿಯೋ ಯಾವುದಿದೆಯೋ ಆ ಕಾಮಿಡಿ ವಿಡಿಯೋದಲ್ಲಿ ಒಬ್ಬ ಯೂಸರ್ ಹೀಗೆ ಕಾಮೆಂಟ್ ಮಾಡ್ತಾರೆ, "This is what happens when high voltage hits a 0 watt bulb." ಅಂದರೆ ಇಲ್ಲಿ ನಾನು 0 what bulb ಅಂತ ಹೇಳ್ತಿದ್ದಾರೆ. ಸರ್, ನೀವು ಯಾರಾದರೆ ಕಾಮೆಂಟ್ ಮಾಡಿದ್ರೋ ಅವರಿಗೆ ನಾನು ವಿನಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಒಂದೇ ಮಾತು, ನಾನು ಈವನ್ 0 what bulb ಕೂಡ ಅಲ್ಲ, ಕಂಪ್ಲೀಟ್ ಝೀರೋ. ಬಟ್ ಇಲ್ಲಿ ಝೀರೋಗೆ ಒಂದು ನೀವು ಅಡ್ವಾಂಟೇಜ್ ಅಂತ ಕರಿತೀರೋ ಡಿಸ್ಅಡ್ವಾಂಟೇಜ್ ಅಂತ ಕರಿತೀರೋ ಗೊತ್ತಿಲ್ಲ. ಯಾವ ನಂಬರ್ ಜೊತೆಗೆ ಸೇರಿದರೆ ಆ ನಂಬರ್ನ ದೊಡ್ಡದಾಗಿ ಮಾಡೋ ಸಾಮರ್ಥ್ಯ ಝೀರೋಗಿದೆ. ಅದೇ ಎಷ್ಟು ದೊಡ್ಡ ನಂಬರೇ ಇರಲಿ, ಜೀರೋ ಸರಿಗೆ ವಾರ್ಗೆ ಬಂದರೆ ಕಂಪ್ಲೀಟಾಗಿ ಝೀರೋ ಮಾಡೋ ತಾಕತ್ತು ಇದಕ್ಕೆ ಇದೆ. Because it has nothing to lose. ಮಧ್ವೇಶಾರ್ಪಣಮಸ್ತು.